ಆತ್ಮೀಯ ಎಲ್ಲ ರೈತ ಬಾಂಧವರಿಗೂ SKM agri pharma channel ಕಡೆಯಿಂದ ನಮಸ್ಕಾರಗಳು. ಅಡಿಕೆ ತೋಟಕ್ಕೆ ಸರಿಯಾದ ಮಾಹಿತಿ ಕೊಟ್ಟು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಹಾಗೆ ರೋಗಗಳನ್ನು ಹೇಗೆ ಹತೋಟಿ ಮಾಡಬೇಕೆನ್ನುವ ಬಗ್ಗೆ ಮಾಹಿತಿ ನೀಡಿ ಅದಕ್ಕೆ ಸರಿಯಾದ ಉಪಯುಕ್ತ ಔಷಧಿಯನ್ನು ಕೊಟ್ಟು ಒಂದು ರಿಸಲ್ಟ್ ಬಂದಿರುವ ವಿಡಿಯೋ ಇದಾಗಿದೆ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಅಕ್ಕಿಯಾಲೂರು ಸಮೀಪ ಕಲ್ಲಾಪುರ ಅನ್ನುವ ಗ್ರಾಮ ಇದೆ. ಈ ಕಲ್ಲಾಪುರ ಗ್ರಾಮದಲ್ಲಿ ಬಸವರಾಜ್ ಹಾಗೆ ಅವರ ಮಗ ಕುಮಾರ್ ಅನ್ನುವ ರೈತರಿಗೆ ಅಡಿಕೆ ತೋಟದಲ್ಲಿ ಬಂದಿರುವಂಥ ರಿಸಲ್ಟ್ನ ವಿಡಿಯೋ ಇದಾಗಿದೆ. ನಾವು ಇವರ ತೋಟಕ್ಕೆ ಭೇಟಿ ನೀಡಿದಾಗ ಇವರ ಅಡಿಕೆ ತೋಟದಲ್ಲಿ ಸುಮಾರು 20ರಿಂದ 25 ಮರಗಳಲ್ಲಿ ಎಲೆ ಚುಕ್ಕಿ ರೋಗ, ಬೆಂಕಿ ರೋಗಗಳು ಇತ್ತು. ಸುಮಾರು ಇವ್ರದ್ದು 1.5 ಎಕರೆವರೆಗೂ ಸಮೀಪ ಇದೆ, ಒಂದು 600 ಗಿಡ ಇದೆ. ಜನವರಿ 2024ರಲ್ಲಿ ಇವರ ತೋಟಕ್ಕೆ ಭೇಟಿ ನೀಡಿದ್ವಿ. ಹಾಗೆ ಜನವರಿ 2024ರಲ್ಲಿ ಔಷಧಿನ ಕೊಟ್ಟು ಇವರು ಔಷಧಿನ ಸಿಂಪಡಿಸಿದ್ದಾರೆ. ಇವಾಗ ಏಪ್ರಿಲ್ 2024 ರಿಸಲ್ಟ್ನ ವಿಡಿಯೋ ಮಾಡಿರುವಂಥದ್ದು. ಏನು 2-3 ಗರಿ ಬಂದಿದೆಯಲ್ಲ, ಆ ಗರಿಯಲ್ಲಿ ಯಾವುದೇ ಚುಕ್ಕೆಗಳಿಲ್ಲ. ಹಾಗೆ ಗರಿ ಅನ್ನೋದು ಹಸಿರಾಗಿ ಚೆನ್ನಾಗಿ ಶೈನಿಂಗ್ ಆಗಿ ಬರ್ತಾಯಿದೆ. ಆ ರೋಗ ಅನ್ನೋದು ಅಲ್ಲಿಗೆ ಹತೋಟಿಯಾಗಿದೆ. ಅದರ ಜೊತೆಗೆ ರೋಗ ಅನ್ನೋದು ಬೇರೆ ಎಲ್ಲರಿಗೂ ಕೂಡ ಸ್ಪ್ರೆಡ್ ಆಗಿಲ್ಲ. ರೈತರು ಕೂಡ ತುಂಬ ಖುಷಿಯಾಗಿದ್ದಾರೆ. ಈ ರಿಸಲ್ಟ್ನ ಪಡೆದುಕೊಂಡಿರುವಂತಹ ರೈತರನ್ನು ಮಾತಾಡಿಸೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಮತ್ತು ಊರು ಹೇಳಿ ಸರ್.
ಹೆಸರು ಕುಮಾರ್ ಅಂತ ಹೇಳ್ರಿ. ಇದು ಕಲ್ಲಾಪುರ ರೀ ಇದು.
ಹಾಂ,
ದೇಸಾಯಿ ಕಲ್ಲಾಪುರ.
ನಿಮ್ಮ ಅಡಿಕೆ ತೋಟಕ್ಕೆ ಔಷಧಿನ ಕೊಟ್ಟಿದ್ದಾರೆ ಸರ್, ಏನು ರೋಗ ಇತ್ತು ಮತ್ತು ಏನಕ್ಕೆ?
ಸ್ವಲ್ಪ ಬೆಂಕಿ ರೋಗ, ಎಲೆ ಚುಕ್ಕೆ ರೋಗ ಐತ್ರಿ.
ಹಾಂ,
ಔಷಧಿ ಶಿವಕುಮಾರ್ ಸರ್ ಕೊಟ್ಟಿದ್ರಿ.
ಹಾಂ,
2 ತಿಂಗಳ ಆತು ಸ್ಪ್ರೇ ಮಾಡಿದ್ವಿ ರೀ. ರಿಸಲ್ಟ್ ಎಲ್ಲ ಒಳ್ಳೆ ರಿಸಲ್ಟ್ ಬಂದೈತೆ ನಮಗೆ.
ಹೌದು, ನಿಮ್ಮ ರಿಸಲ್ಟ್ ಹೆಂಗೆ ಬಂತು ಸರ್ ಮತ್ತು ಔಷಧಿ ಯಾವ ರೀತಿ ಕೊಟ್ಟರು, ಸರ್ವಿಸ್ ಯಾವ ರೀತಿ ಇತ್ತು?
ಸರ್ವಿಸ್ ಅವರು ಔಷಧಿ ಕೊಟ್ಟಾಗಿಂದ ಕಂಟಿನ್ಯೂಸ್ ಸರ್ವಿಸ್ ಅದಾರ ರೀ.
ಹ್ಞೂ.
ರಿಸಲ್ಟ್ ಎಲ್ಲ ಆಲ್ಮೋಸ್ಟ್ 90% ತಾಟೈತೆ ರೀ ರಿಸಲ್ಟ್.
ಹ್ಞೂ.
ಇವಾಗೆಲ್ಲ ರಿಕವರಿ ಆಗ್ಯಾವ. ಇವೆಲ್ಲ ಸಿಕ್ಕಾಪಟ್ಟೆ ಒಂದು 300 ಗಿಡ ಎಲೆ ಚುಕ್ಕೆ ರೋಗ, ಬೆಂಕಿ ರೋಗ ಭಯಂಕರ ಇತ್ತು.
ಹ್ಞೂ.
ಬೇರೆ ಕಡೆಗೆಲ್ಲ ಸ್ವಲ್ಪ ಸ್ಪ್ರೇ ಮಾಡಿದ್ವಿ ರೀ, ಔಷಧಿ ತಂದು ಕಂಟ್ರೋಲ್ ಸಿಗಲಿಲ್ಲ ನಮಗೆ. ಇವಾಗೆಲ್ಲ ಕಂಟ್ರೋಲ್ ಆಗೈತ್ರಿ ಅವ್ರ ಔಷಧಿ ಹೊಡೆದಿಂದ, ಸ್ಪ್ರೇ ಮಾಡಿಂದ.
ಹ್ಞೂ.
ಆಮ್ಯಾಕ ಸರ್ವಿಸ್ ಮಾತ್ರ ಕಂಟಿನ್ಯೂಸ್. ಈ ಕಡೆಗೆ ಬಂದಾಗೆಲ್ಲ ಅವರು ಬಂದು ನಮ್ಮ ತೋಟ ಎಲ್ಲ ನೋಡ್ಕೊಂಡು ಹೋಗ್ತಾರ್ರಿ ಅವ್ರು.
ಹ್ಞೂ.
ಸರ್ವಿಸಿಗೆ ಏನು ತೊಂದರೆ ಇಲ್ರಿ. ಅವ್ರು ಬಂದು ಈ ಥರ ಮಾಡ್ರಿ ಹಿಂಗೆಲ್ಲ ಹೇಳ್ತಾರೆ ಅವರು. ಆ ಥರ ಮಾಡಿದಕ್ಕೆ ನಮ್ಮ ತೋಟ ಎಲ್ಲ ರಿಕವರಿ ಆಗೈತ್ರಿ ಈಗ ಮೊದ್ಲಿನ ಥರನ. ಇದು ಔಷಧಿ ಸ್ಪ್ರೇ ಮಾಡಿಂದ ಆ ಥರ ಎಲ್ಲ ಹಸಿರೆಲ್ಲ ಗ್ರೀನ್ ಕಲರ್ ಎಲಿ ಬರತ್ತಾವ್ರಿ ಈಗ. ಮೊದಲೆಲ್ಲ ಈ ಥರ ಬೆಂಕಿ ರೋಗ, ಎಲೆ ಚುಕ್ಕೆ ರೋಗ ಐತಿ ನೋಡ್ರಿ. ಗರಿ ಎಲ್ಲ ಸುಟ್ಟೋಗಿದ್ವು. ಔಷಧಿ ಸ್ಪ್ರೇ ಮಾಡಿಂದ ಆ ಥರ ಹಸಿರು ಕಲರ್ ಗರಿ, ಸುಳಿ ಗರಿನೂ ಜಾಸ್ತಿ ಉದ್ದ ಬರತ್ತಾವ್ರಿ. ರಿಸಲ್ಟ್ ಎಲ್ಲ ಚಲೋ ಐತ್ರಿ ಇದು ಔಷಧಿ.
ನೀವು ತೋಟಕ್ಕೆ ನಾವು ನೋಡಿದಾಗ ಎಲ್ಲ ಗರಿಗಳು ಕೂಡ ಸುಟ್ಟು ಒಂಥರ ಬೆಂಕಿ ರೋಗ ಮತ್ತು ಎಲೆ ಚುಕ್ಕಿ ರೋಗದ ಥರ ಕಾಣಿಸ್ತಾ ಇತ್ತು.
ಹೌದ್ರಿ ಸರ್, ಹೌದು.
ಆ ಸ್ಪ್ರೇ ಕೊಟ್ಟಾದ್ದು ಇವಾಗ 2 ತಿಂಗಳ ಮೇಲೆ ಏನು ನೆಕ್ಸ್ಟ್ ಬರುವಂಥ ಗರಿ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಬರ್ತಾ ಇದೆ ಅಲ್ವಾ ಸರ್?
ಹೌದು ಸರ್, ಹೌದು ಸರ್.
ಆ ಮೂಲಕ ನೀವು ರಿಸಲ್ಟ್ನ ನೋಡ್ತಾ ಇದ್ದೀರಾ.
ನೆಕ್ಸ್ಟ್ ಬರ. ಹಾಂ, ಹೌದ್ರಿ ಸರ್.
ಮತ್ತೆ ಹೊಸದಾಗಿ ಬರ್ತಾ ಇರುವಂಥ ಗರಿಲಿ ಒಂದು ಚುಕ್ಕೆ ಇಲ್ಲ, ಮತ್ತು ಗರಿ ಅನ್ನೋದು ಹಸಿರಾಗಿ ಚೆನ್ನಾಗಿ ಬರ್ತಾ ಇದ್ದಾವೆ.
ಹೌದು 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 ಸರ್.
ಹೌದು,
ಗ್ರೀನ್ ಕಲರ್ ಹಸಿರಾಗಿ ಬರ್ತಾವ್ರಿ. ಆಮ್ಯಾಕ ರೋಗದ್ದು ಇದು ಇಲ್ರಿ, ಅಲ್ಲಿ ಕಂಟ್ರೋಲ್ ಆತ್ರಿ ರೋಗ ಅದು.
ರೋಗನೂ ಕೂಡ ಕಂಟ್ರೋಲ್ ಆಗಿದೆ.
ಹಾಂ, ಕಂಟ್ರೋಲ್ ಆತ್ರಿ.
ಹೌದು, ಮೊದಲು ಸ್ಪ್ರೆಡ್ ಆಗ್ತಾ ಇತ್ತು, ಅದು ಕೂಡ ಇವಾಗ ಸ್ಪ್ರೆಡ್ ಆಗೋದು ಕೂಡ ಫುಲ್ ಕಂಪ್ಲೀಟ್ ಆಗಿದೆ.
ಸ್ಪ್ರೆಡ್ ಆಗೋದು ಕಡಿಮೆ ಆತ್ರಿ. ಹಾಂ, ಕಂಪ್ಲೀಟ್ ಆಗೈತೆ.
ನೀವು ಅದ್ರ ಜೊತೆಗೆ ಒಂದು ಮರನೂ ಕೂಡ ಕಡ್ದಿದ್ದೀರಲ್ವಾ?
ಒಂದು ಮರ ಅದು ಭಯಂಕರ ರೋಗ ಐತಿ ಅಂತ ಹೇಳಿ ಕಂಟ್ರೋಲ್ ಸಿಗಲ್ಲ ಅಂತ ಇಲ್ಲೇ ಒಂದು ಮರ ಕಟ್ ಮಾಡಿದ್ದೀವಿ ನಾವು.
ಹ್ಞೂ,
ನೀವು ಬಂದು ಔಷಧಿ ಎಲ್ಲ ಕೊಟ್ಟ ಮ್ಯಾಗ ಅದು ಎಲ್ಲ ಇದು ಆತ್ರಿ. ಇದು ಸುಳೆ ಎಲ್ಲ ಹೋಗಿದ್ದಿಲ್ರಿ. ಇದು ಬೆಂಕಿ ರೋಗ, ಎಲೆ ಚುಕ್ಕ ರೋಗ ಬಂದಿದ್ದಕ್ಕೆ ಇದು ನಾನು ಕಡ್ದು ಬಿಟ್ಟೆ, ಸುಳಿನ ಹೋಗಿ ಹೋಗತ್ತೀನ ಅಂತ ಹೇಳಿ ಈ ಥರ ಆಗಿ ಇದೊಂದು ಗಿಡನ ನಾನು ಕಟ್ ಮಾಡಿದ್ದೀರಿ.
ಹೌದು. ಹ್ಞೂ, ಹೌದು
ಇದೊಂದು ಗಿಡ ಕಟ್ ಮಾಡಿ ಬಂದ ನಂತರ ನೀವು ಬಂದು ಅವು ನೋಡೆಲ್ಲ ಎನ್ಕ್ವೈರಿ ಮಾಡಿ ಔಷಧಿ ಕೊಟ್ರಿ, ನಮಗೆ ರಿಸಲ್ಟ್ ಎಲ್ಲ ಚಲೋ ಸಿಕ್ತ್ರಿ ಅದು.
ಹೌದು. ನೀವು ಅವತ್ತು ಈ ಗಿಡನೂ ಕಡ್ದಿದ್ರಿ, ಅದ್ರ ಜೊತೆಗೆ ಅವತ್ತು ನಾವು ಬಂದಾಗ ನೀವು ಮತ್ತೆ ಒಂದು 2-3 ಗಿಡನೂ ಕಡಿಬೇಕು ಅಂತ ಹೇಳ್ತಾ ಇದ್ರಿ.
ಹೌದು ಸರ್, ಅಂದ್ರೆ ರೋಗ ಕಂಟ್ರೋಲ್ ಆಗ್ತಾ ಇಲ್ಲ.
ಯಾಕಂದರೆ ಗಿಡ ಸ್ಪ್ರೆಡ್ ಆಗಿ ರೋಗ ಸ್ಪ್ರೆಡ್ ಆಗುತ್ತೆ.
ಹಾಂ,
ಆ ರೀತಿ ಸ್ಪ್ರೆಡ್ ಆಗೋದ್ರಿಂದ ಇಡೀ ತೋಟ ಫುಲ್ಲು ಕವರ್ ಆಗಿಬಿಡ್ತು ಅಂದರೆ ಬೆಂಕಿ ರೋಗದಿಂದ ತೋಟ ಹಾಳಾಗುತ್ತಂತ ಒಂದೆರಡು ಗಿಡನ ಕಡಿಲಿಕ್ಕೆ ನೀವು ಯೋಚನೆ ಮಾಡಿದ್ರಿ.
ಹ್ಞೂ, ಹೌದು ರೀ ಸರ್,
ಅವನ್ನ ಕಡಿಯೋದು ಬೇಡ, ಒಂದು ಸ್ಪ್ರೇ ಮಾಡ್ಕೊಳ್ಳಿ, ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಅದ್ರ ಮೂಲಕ ಹೇಳಿದ್ವಿ.
ಹೌದು ರೀ ಸರ್, ಹೌದು.
ಅದೇ ಔಷಧಿನ ಬಳಸಿದ್ದೀರಿ, ಅದರ ಜೊತೆಗೆ ನಾವು ಹೇಳಿರುವಂಥ ಮಾಹಿತಿ, ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮತ್ತು ರೋಗ ನಿರ್ವಹಣೆ ಬಗ್ಗೆ ಮಾಹಿತಿನ ಕೊಟ್ಟಿದ್ವಿ. ಅದರ ಪ್ರಕಾರ ನೀವು ಅನುಸರಿಸಿದ್ದರಿಂದ ನಿಮ್ಮ ತೋಟದಲ್ಲಿ ಈ ರೀತಿಯ ಯಶಸ್ಸಿನ ಫಲಿತಾಂಶವನ್ನು ಕಾಣಲಿಕ್ಕೆ ಸಾಧ್ಯ ಆಯಿತು. ಒಂದೊಳ್ಳೆಯ ರಿಸಲ್ಟ್ನ ನೋಡಿದ್ರಿ. ಆ ರಿಸಲ್ಟ್ನ ಬೇರೆ ರೈತರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.